ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಹೊರಗುತ್ತಿಗೆ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಬಂಧುಗಳೇ, ಇದೇ ತಿಂಗಳು ಬುಧವಾರ 18ನೇ ತಾರೀಕು ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆಗೆ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಭಾಳ ಮುಖ್ಯವಾಗಿ ನಮ್ಮ ಬೇಡಿಕೆ ಇರುವಂಥದ್ದು, ಈಗಿರುವಂಥ ಹಾಸ್ಟೆಲ್ ಹೊರಗುತ್ತಿಗೆ ನೌಕರದಾರರಿಗೆ ಸರ್ಕಾರದ ನೇರವಾಗಿ ವೇತನ ಪಾವತಿ ಮಾಡಬೇಕು ಅನ್ನುವಂಥದ್ದು, 31,000 ರೂಪಾಯಿ ತಿಂಗಳಿಗೆ ಕನಿಷ್ಠ ವೇತನವನ್ನು ನಿಗದಿ ಮಾಡಬೇಕು ಅನ್ನುವಂಥದ್ದು, ನಾವು ನಿವೃತ್ತರಾದಂಥ ಸಂದರ್ಭದಲ್ಲಿ ಕನಿಷ್ಠ 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅನ್ನುವಂಥದ್ದು, ಸುಪ್ರೀಂ ಕೋರ್ಟಿನ ಆಧಾರದ ಮೇಲೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ನಿಗದಿ ಮಾಡಬೇಕು ಅನ್ನುವಂಥದ್ದು, ಕಾರ್ಮಿಕ ಇಲಾಖೆ ಈಗಾಗಲೇ ನಿಗದಿ ಮಾಡಿರುವಂತೆ ವಾರಕ್ಕೊಮ್ಮೆ ರಜಾವನ್ನು ಕಡ್ಡಾಯವಾಗಿ ಕೊಡುವಂಥದ್ದು, ಇನ್ನಿತರ ಬೇಡಿಕೆಗಳನ್ನು ಇಟ್ಟುಕೊಂಡು ನಾಳೆ ನಾವು ಬೆಳಗಾವಿಯ ಸುವರ್ಣಸೌಧದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಸುಮಾರು 25 ಪ್ರಮುಖ ಬೇಡಿಕೆಗಳಿಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಎಲ್ಲ ಹೊರಗುತ್ತಿಗೆ ನೌಕರದಾರ ಭಾಗವಹಿಸಬೇಕು. ಈ ಹೊರಗುತ್ತಿಗೆ ನೌಕರರ ಜೊತೆಯಲ್ಲಿ ಕೂಡ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಿರುವಂಥವ್ರು, ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಿರುವಂಥ, ವಿವಿಧ ಇಲಾಖೆಗಳಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ನೌಕರದಾರರು ಭಾಗವಹಿಸಬೇಕು ಅಂತಂದೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಹತ್ತಾರು ಸಾವಿರ ಜನ ಸೇರಿ ಸರ್ಕಾರದ ವಿರುದ್ಧ ಈ ಪ್ರತಿಭಟನೆ ಮಾಡಿ ಈ ಹೋರಾಟಕ್ಕೆ ನಾವು ಗೆಲುವನ್ನು ತಂದುಕೊಳ್ಬೇಕಾಗಿದೆ. ಯಾಕೆಂದರೆ ಇದು ಕೇವಲ ಇವತ್ತಿನ ಬೇಡಿಕೆ ಅಲ್ಲ, ಕಳೆದ 15-20 ವರ್ಷಗಳಿಂದ ಈ ಬೇಡಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ನಾವು ಎಲ್ಲನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಕೇವಲ ವೇತನಗಳ ಮಾತ್ರ ಸ್ವಲ್ಪ ಹೆಚ್ಚಾಗಿದೆ ಬೇಡ, ಇನ್ನು ಉಳಿದಂಥ ಯಾವುದೇ ಬೇಡಿಕೆಗಳು ಕೂಡ ಇವತ್ತಿನವರೆಗೆ ಈಡೇರಿಲ್ಲ. ನಾವು ಹೋರಾಟ ಮಾಡದೆ ಯಾವುದು ಕೂಡ ಬೇಡಿಕೆಯನ್ನು ನಾವು ಈಡೇರಿಸೋಕೆ ಆಗೋದಿಲ್ಲ ಅನ್ನುವಂಥ ವಾಸ್ತವಾಂಶ ಇವತ್ತು ನಮಗೆ ಅರ್ಥ ಆಗಿದೆ. ಹಾಗಾಗಿ ನಾವು ಎಲ್ಲ ಹೊರಗುತ್ತಿಗೆ ನೌಕರದಾರರು ಈ ಹೋರಾಟವನ್ನು ನಮ್ಮ ಒಂದು ಐತಿಹಾಸಿಕ ಹೋರಾಟ ಅಂತ ತಿಳ್ಕೊಬೇಕು, ನಮ್ಮ ಬದುಕಿನ ಬದಲಾವಣೆ ಅಂತ ತಿಳ್ಕೊಬೇಕು, ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸೋದಕ್ಕೆ ಈ ಹೋರಾಟ ಅಗತ್ಯ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಳ್ಬೇಕು. ಯಾಕಂತಂದರೆ 15-20 ವರ್ಷ ನಾವು ಕೆಲಸ ಮಾಡಿದ್ರು ಕೂಡ ಇವತ್ತಿನವರೆಗೂ ಕಾಯಂ ಆಗ್ತಾ ಇಲ್ಲ ಅಂದರೆ ಅರ್ಥ ಏನು? ಇವತ್ತು ನಮ್ಮ ಎದುರಿಗಿಲ್ಲದೇನೋ ನಮ್ಮ ಹೊರಗುತ್ತಿಗೆ ನೌಕರದಾರ ನಾವು ಏನು ಕೆಲಸ ಮಾಡ್ತಾ ಇದೀವಿ, ಅದಕ್ಕಿಂತ ಕಡಿಮೆ ಕೆಲಸ ಮಾಡ್ತಿರುವಂಥ ಏನು ಕಾಯಂ ನೌಕರದಾರರು ಸುಮಾರು 41,000 ರೂಪಾಯಿ ಇವತ್ತು ಸಂಬಳವನ್ನು ತಗೊಳ್ತಾ ಇದ್ದಾರೆ. ಅವ್ರಿಗೂ ಡಿ ಗ್ರೂಪ್ ನೌಕರದಾರೆ. ಅದು ಅದೇ ಡಿ ಗ್ರೂಪ್ ನೌಕರರಾಗಿರುವ ಹೊರಗುತ್ತಿಗೆ ನೌಕರದಾರರು 13,000, 14,000, 15,000 ಸಂಬಳ ತಗೊಂಡು ಅತ್ಯಂತ ಕನಿಷ್ಠ ಸಂಬಳವನ್ನು ಇವತ್ತು ನಾವು ತಗೊಳ್ತಾ ಇರೋದು ನಮಗೆ ನಿಜವಾಗಿ ಕೂಡ ನಾಚಿಕೆ ಆಗ್ತಾ ಇದೆ. ಸರ್ಕಾರ ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇದು ಉಪನ್ಯಾಸಕರ ಪರಿಸ್ಥಿತಿ ಆಗಿದೆ, ಅತಿಥಿ ಶಿಕ್ಷಕರ ಪರಿಸ್ಥಿತಿ ಆಗಿದೆ, ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿರುವಂಥ ಬೇರೆ ಬೇರೆ ಹೊರಗುತ್ತಿಗೆ ನೌಕರದಾರರು, ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡ್ತಿರುವಂಥ ಕಂಪ್ಯೂಟರ್ ಆಪರೇಟರ್, ಇವರೆಲ್ಲರೂ ಕೂಡ ಅತ್ಯಂತ ಕಡಿಮೆ ಸಂಬಳವನ್ನು ತಗೊಳ್ತಿದ್ದಾರೆ. ಇದೊಂದು ಅಮಾನವೀಯವಾದಂಥ ಒಂದು ಜೀತ ಪದ್ಧತಿ ಅಂತಂದೇಳಿ ನಮ್ಮ ಸಂಘಟನೆ ಅಂದುಕೊಂಡಿದೆ. ಹಂಗಾಗಿ ಸರ್ಕಾರ ನಮಗೆ ಕೊಡಬೇಕಾದಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲದೆ ನಾವು ಅನಿವಾರ್ಯವಾಗಿ ಸುವರ್ಣಸೌಧದವರೆಗೆ ಅನಿರ್ದಿಷ್ಟ ಮುಷ್ಕರವನ್ನು ನಾವು ಮಾಡಲಿಕ್ಕೆ ನಾವೀಗೆಲ್ಲ ತಯಾರಾಗಿದ್ದೀವಿ. ಇದಕ್ಕೆ ಅವಕಾಶ ಕೊಡಬಾರದು ರಾಜ್ಯ ಸರ್ಕಾರ. ನಾಳೆ 18ನೇ ತಾರೀಕು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು, ಮುಖ್ಯಮಂತ್ರಿಗಳು, ಸಂಬಂಧಪಟ್ಟಂಥ ಇಲಾಖಾ ಸಚಿವರು ಬಂದು ನಮ್ಮ ಮನವಿ ಪತ್ರವನ್ನು ತಗೊಳ್ಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 80,000 ಜನ ಇವತ್ತು ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅತ್ಯಂತ ಕಡಿಮೆ ಸಂಬಳ ತಗೊಳ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರಗಳಿಗೆ ಇವತ್ತು ಎಲ್ಲ ರೀತಿಯ ಅನುಕೂಲಗಳು ಇವತ್ತು ರಾಜ್ಯ ಸರ್ಕಾರಕ್ಕಿದೆ. ಇಡೀ ದೇಶದ ಆದಾಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಎರಡನೇ ಇದರಲ್ಲಿದೆ. ಆದರೆ ಅಲ್ಲಿರುವಂಥ ನೌಕರದಾರರು ಕಡಿಮೆ ಸಂಬಳದಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಎಂಥ ಬದುಕು ಅಂತ ಅನ್ನೋಂಥದ್ದು ನನ್ನ ಪ್ರಶ್ನೆ ಇದೆ. ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಆದರೂ ಸರ್ಕಾರ, ರಾಜ್ಯ ಸರ್ಕಾರ ಯೋಚನೆ ಮಾಡಬೇಕಾಗಿದೆ. ಇವ್ರು ಕೊಡುವಂಥ ಸಂಬಳದಲ್ಲಿ ನಾವೇನು 13-14 ಸಾವಿರ ರೂಪಾಯಿ ಸಂಬಳ ಏನು ಕೊಡ್ತಿದ್ದಾರೆ, ಅಲ್ಲಿ ನಮಗೆಲ್ಲೇನೋ ಮನೆಗೆಲ್ಲೇನೋ ಆಹಾರ ಭತ್ಯೆನ ನಾವು ಇದು ಮಾಡೋಕ್ಕಾಗೋದಿಲ್ಲ, ಮಕ್ಕಳು ಓದಿಸೋಕ್ಕಾಗೋದಿಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗೋದಿಲ್ಲ, ತಂದೆ ತಾಯಿಗಳು ಮತ್ತು ಮಾವನಾರ ಇದು ಆರೋಗ್ಯನ ಅವ್ರಿಗೆ ಚಿಕಿತ್ಸೆ ಕೊಡಿಸೋಕ್ಕೂ ನಮ್ಮ ಕೈಲಿ ಆಗ್ತಾ ಇಲ್ಲ. ಅಂದರೆ ಅತ್ಯಂತ ದಾರುಣವಾದಂಥ ಬದುಕು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಸುಮಾರು 80-90 ಸಾವಿರ ಹೊರಗುತ್ತಿಗೆ ನೌಕರದಾರರು, ದಿನಗೂಲಿ ನೌಕರದಾರರು ಅನುಭವಿಸ್ತಾ ಇದ್ದಾರೆ. ಇದನ್ನು ಸರ್ಕಾರ ಅರ್ಥ ಮಾಡಿಕೊಳ್ಬೇಕು ಅನ್ನೋಂಥದ್ದು ನಮಗಿದು. 75 ವರ್ಷ ಆಗಿದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು, ಇವತ್ತಿನವರೆಗೂ ಕೂಡ ನಾವು ಸಂಬಳಕ್ಕಾಗಿ ಇವತ್ತೆಲ್ಲ ಬೇಡುವಂಥ ಬೀದಿಯಲ್ಲಿ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಹೆಚ್ಚಿನ ಜನ ನಮ್ಮ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಲ್ಲಿ ಮಹಿಳೆಯರಿದ್ದಾರೆ. ಅದು ಹೊರಗುತ್ತಿಗೆ ನೌಕರಲ್ಲಿ ಕೆಲಸ ಮಾಡ್ತಿರುವಂಥ ಒಂಟಿ ಮಹಿಳೆಯರಿದ್ದಾರೆ, ದೇವದಾಸಿ ಮಹಿಳೆಯರಿದ್ದಾರೆ, SC STಗಳಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ಅತ್ಯಂತ ಬಡವರು ಇವತ್ತು ಕೆಲಸ ಮಾಡ್ತಿದ್ದಾರೆ. ಇದನ್ನು ಸರ್ಕಾರ ಅರ್ಥ ಮಾಡಿಕೊಂಡು ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಂದೇಳಿ ನಾಳೆ ಬುಧವಾರ ಏನು ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆ ನಾವು ಹೋರಾಟ ಮಾಡ್ತಾ ಇದ್ವಿ. ಈ ಹೋರಾಟವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಈಗಾಗಲೇ ಕರ್ನಾಟಕ ರಾಜ್ಯದ 224 ಜನ MLAಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ಗಮನದಾಗಿದೆ, ಇಲಾಖೆ ಸಚಿವರ ಗಮನದಾಗಿದೆ, ಇಲಾಖೆ ಅಧಿಕಾರಿಗಳ ಗಮನದಾಗಿದೆ. ಇದು ನಮ್ಮ ಬೇಡಿಕೆಗಳನ್ನು ಬಹಳ ಅದು ಬೇಜವಾಬ್ದಾರಿಯಾಗಿ ತಗೊಳ್ಳೋದು, ಗಂಭೀರವಾಗಿ ತಗೊಳ್ಬೇಕು. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು. ನಮ್ಮ ಸಿಟ್ಟು ನೆತ್ತಿಗೆ ಇರೋದಕ್ಕಿಂತ ಮುಂಚೆ, ನಾವು ಒಂದು ಉಗ್ರ ಹೋರಾಟಕ್ಕೆ ಕರೆ ಕೊಡೋದಕ್ಕಿಂತ ಮುಂಚೆ ಸರ್ಕಾರ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಈ ಹೊರಗುತ್ತಿಗೆ ನೌಕರರ ಮಕ್ಕಳ ಭವಿಷ್ಯದ ಹಿನ್ನೆಲೆ ಒಳಗೆ ಆ ಮಕ್ಕಳ ಭವಿಷ್ಯ ಏನಾಗಿದೆ, ಇವತ್ತು ಶಾಲಾ ಕಾಲೇಜುಗಳಿಗೆ ಫೀಸ್ ಕಟ್ಟಕ್ಕೆ ಆಗ್ತಾ ಇಲ್ಲ, ಅವ್ರಿಗೊಂದು ಒಳ್ಳೆ ಸ್ಕೂಲಿಗೆ ಸೇರ್ಸೋಕೆ ಆಗ್ತಾ ಇಲ್ಲ. ಶಾಲಾ ಕಾಲೇಜುಗಳಿಗೆ ಫೀಸ್ ಕಟ್ಟಲಾರ್ದ ಮಕ್ಕಳಿಗೆ ಇವತ್ತು ಹೊರಗಡೆ ಬರ್ತಾರೆ. ಮನೆ ಬಾಡಿಗೆ ಕಟ್ಟಲಾರ್ದ ಇವತ್ತೆಲ್ಲೇನೋ ಮನೆ ಪಾತ್ರೆ ಸಾಮಾನುಗಳು ಹೊರಗೆ ಹೋಗಿದ್ದಾರೆ. ಇದು ಎಂಥ ಜೀವನ ಅಂತಂದರೆ ಅವ್ರಿಗೆ ಸ್ವಂತ ಮನೆಗಳಿಲ್ಲ. ಹಾಗಾಗಿ ಏನಾಗಿದೆ, ಮನೆ ಬಾಡಿಗೆ ವಾಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವರು ಬದುಕು ಒಂದು ಉತ್ತಮ ಬದುಕಾಗಬೇಕು, ಒಂದು ಘನತೆಯ ಬದುಕು, ಹಾಸ್ಟೆಲ್ ನೌಕರದಾರರು ಮತ್ತು ಹೊರಗುತ್ತಿಗೆ ನೌಕರದಾರರು ಬದುಕಾಗಬೇಕು. ಈ ದೇಶದ ಭವಿಷ್ಯನ ರೂಪಿಸುವಂಥ ಮಕ್ಕಳನ್ನ ಇವತ್ತೇನು ನಾವು ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಆ ಮಕ್ಕಳಿಗೆ ಊಟವನ್ನು ಮಾಡಿಕೊಡ್ತಾ ಇದ್ದೀವಿ. ಆ ಮಕ್ಕಳ ಭವಿಷ್ಯ ರೂಪಿಸಬೇಕು ಅಂದರೆ ಅವರಿಗಾಗಿ ಕೆಲಸ ಮಾಡ್ತಿರುವಂಥ, ಅವರಿಗಾಗಿ ಸೇವೆ ಮಾಡ್ತಿರುವಂಥ ಹಾಸ್ಟೆಲ್ ನೌಕರರ ಭವಿಷ್ಯದ ಬಗ್ಗೆ ಕೂಡ ಸರ್ಕಾರ ಚಿಂತನೆ ಮಾಡಬೇಕು ಅಂತಂದ್ರೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಏನು ವಿವಿಧ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಹಾಸ್ಟೆಲ್ ಹೊರಗುತ್ತಿಗೆ ನೌಕರದಾರರು, ಅದೇ ರೀತಿ ಅತಿಥಿ ಉಪನ್ಯಾಸಕರು, ಶಿಕ್ಷಕರು ಮತ್ತು ಬೇರೆ ಬೇರೆ ಇಲಾಖೆ ಕೆಲಸ ಮಾಡ್ತಿರುವಂತಹ ದಿನಗೂಲಿ ಹೊರಗುತ್ತಿಗೆ ನೌಕರದಾರರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ನಿಮ್ಮನ್ನು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.